ಸಂಸದ ಗೋವಿಂದ ಕಾರಜೋಳರವರಿಗೆ ಕೇಂದ್ರ ಸಚಿವ ಸ್ಥಾನ ನೀಡಿ ಚಿತ್ರದುರ್ಗದ ಮಾದಿಗ ಆದಿಜಾಂಬವ ಮಠದ ಶ್ರೀ ಷಡಕ್ಷರಿ ಮುನಿ ದೇಶಿಕೇಂದ್ರ ಸ್ವಾಮೀಜಿಯವರು ಒತ್ತಾಯ ಮಾಡಿದರು. ಮಾದಿಗ ಸಮುದಾಯಕ್ಕೆ ಕೇಂದ್ರ ಸಚಿವ ಸಂಪುಟದಲ್ಲಿ ಸ್ಥಾನ ನೀಡಬೇಕು ಎಂದು ಒತ್ತಾಯಿಸಿ ಮಾಧ್ಯಮಗೋಷ್ಠಿ ಏರ್ಪಡಿಸಿದ್ದರು. ಚಿತ್ರದುರ್ಗದ ಕೋಡಿಹಳ್ಳಿ ಆದಿ ಜಾಂಬವ ಮಠದ ಷಡಕ್ಷರಿ ಮುನಿ ದೇಶಿಕೇಂದ್ರ ಸ್ವಾಮೀಜಿ, ಅಖಿಲ ಕರ್ನಾಟಕ ದಲಿತ ಸಂಘ ರಾಜ್ಯಾಧ್ಯಕ್ಷರಾದ ಬಿಆರ್ ಮುನಿರಾಜು, ಕರ್ನಾಟಕ ಅಹಿಂದ ಹೋರಾಟ ಸಮಿತಿ ಅಧ್ಯಕ್ಷರಾದ ಮುತ್ತುರಾಜ್, ಆದಿ ಜಾಂಬವ ಸಂಘ ಸಿದ್ದರಾಜು, ದಲಿತ ಮುಖಂಡರಾದ ಉಮೇಶ್ ರವರು ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿದ್ದರು. ಶ್ರೀ ಷಡಕ್ಷರಮುನಿ ದೇಶಿಕೇಂದ್ರ ಸ್ವಾಮೀಜಿರವರು ಮಾತನಾಡಿ, ಮಾದಿಗ ಸಮುದಾಯದ ಗೋವಿಂದ ಕಾರಜೋಳ, ರಮೇಶ್ ಜಿಗಣಿರವರು ಸಂಸದರಾಗಿ ಆಯ್ಕೆಯಾಗಿರುವುದಕ್ಕೆ ಅಭಿನಂದನೆಗಳು. ಮಾದಿಗ ಸಮುದಾಯ ಸಮಾಜದ ಮುಖ್ಯವಾಹಿನಿ ಬರಬೇಕು. ಕೇಂದ್ರದಲ್ಲಿ ನೂತನ ಸರ್ಕಾರ ರಚನೆಯಾಗಿದೆ. ಅದರಲ್ಲಿ ರಾಜಕೀಯವಾಗಿ ಕುಗ್ಗಿರುವ, ಆರ್ಥಿಕವಾಗಿ ನಿಶಕ್ತರಾಗಿರುವ ಸಮಾಜವನ್ನು ಗುರುತಿಸಲು ಕೇಂದ್ರ ಸರ್ಕಾರ ಎಡವಿದೆ. ಉತ್ತಮ, ಸರಳ, ಸಜ್ಞಾನ ರಾಜಕಾರಣಿಗಳು ಎಂದು ಗುರುತಿಸಿಕೊಂಡಿರುವ ಗೋವಿಂದ ಕಾರಜೋಳ, ರಮೇಶ್ ಜಿಗಣಿರವರನ್ನು ಕೇಂದ್ರ ಸಚಿವ ಸಂಪುಟಕ್ಕೆ ಆಯ್ಕೆ ಮಾಡಬೇಕಾಗಿತ್ತು. ಆದರೆ ವಿಷಾದನೀಯ ವಿಷಯ, ಎಡಗೈ ಸಮುದಾಯಕ್ಕೆ ಅವಕಾಶ ನೀಡಿಲ್ಲ. ಮತದಾನ ಮಾತ್ರ ಮಾಡಲು ನಮ್ಮನ್ನು ಬಳಸಿಕೊಳ್ಳಬೇಡಿ. ಮಾದಿಗ ಸಮುದಾಯಕ್ಕೆ ರಾಜಕೀಯವಾಗಿ ಶಕ್ತಿ ಕೊಡಿ. ಮಾದಿಗ ಸಮುದಾಯವನ್ನು ಸಚಿವ ಸಂಪುಟಕ್ಕೆ ಸೇರಿಸಿಕೊಳ್ಳದೇ ಇರುವುದರಿಂದ ಮಾದಿಗ ಸಮುದಾಯ ಉಪ ಪಂಗಡಗಳಿಗೆ ಭಾರಿ ನೋವುಂಟಾಗಿದೆ. ರಾಜ್ಯದಲ್ಲಿ ದಲಿತ ಸಮುದಾಯದ ಮುಖ್ಯಮಂತ್ರಿಯಾಗಿಲ್ಲ. ರಾಷ್ಟ್ರೀಯ ಪಕ್ಷಗಳು ಪಕ್ಷದ ಅಧ್ಯಕ್ಷ ಸ್ಥಾನಗಳೂ ನೀಡಿಲ್ಲ. ಗೋವಿಂದ ಕಾರಜೋಳರವರನ್ನು ಕೇಂದ್ರ ಸಚಿವರಾಗಿ ಆಯ್ಕೆ ಮಾಡಬೇಕು. ಇಲ್ಲದೇ ಹೋದರೆ ಮಾದಿಗ ಸಮುದಾಯ ರಾಜಕೀಯ ನಿರ್ಧಾರ ತೆಗೆದುಕೊಳ್ಳುತ್ತೇವೆ ಎಂದು ಹೇಳಿದರು.
ಕೊಟ್ಟಿದ್ರಿ, ಸಂಪುಟ ದರ್ಜೆಯಿಂದ ಕೊಟ್ಟಿಲ್ವಲ್ಲ ನೀವು? ರಾಜ್ಯ ಖಾತೆ ಸಚಿವರು ಮಾತ್ರ ಕೊಟ್ಟಿದ್ರಿ. ಅವ್ರಿಗೆ 4 ರಾಜ್ಯಗಳಲ್ಲಿ ಇನ್ಚಾರ್ಜಿಗೆ ತಗೊಂಡಿದ್ರು. ಅವರು ಉನ್ನತವಾದಂಥ ಕೆಲಸಗಳು ಮಾಡಿದ್ದಾರೆ. ಇವತ್ತು ಕಾರಜೋಳ ಸಾಹೇಬರು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಾಗಿದ್ದರು. ಅವ್ರಿಗೆ ಮುಖ್ಯಮಂತ್ರಿ ಕೊಡ್ತೀನಿ ಅಂತೇಳಿ ಅಲ್ಲಿ ದಿಕ್ತಂಸ್ರಿ. ಈಗ ಅವ್ರಿಗೊಂದು ಖಾತೆ ಕೊಡೋದಕ್ಕೆ ಏನು ನಿಮಗೆ ತೊಂದರೆ ಆಗಿದೆಯಾ? ಕಷ್ಟಪಟ್ಟು ನಾವು ಗೆಲ್ಸ್ಕೊಂಬಂದಿದ್ದೀವಿ, ನೀವು ಕೊಟ್ಟಿದ್ದು ಮಾತ್ರ ನಾವು ಗೆಲ್ಸ್ಕೊಂಬಂದಿಲ್ಲ. ಅದಕ್ಕಿಂತ ಸೀನಿಯರ್ ರಮೇಶ್ ಜಿಗಜಿಣಗಿ ಸಾಹೇಬರು 7 ಬಾರಿ ಅಲ್ಲಿ ಸಂಸದರಾದಂಥವ್ರು, ಅವರು ಕೊಡ್ಬೋದಲ್ಲ. ಅವ್ರಿಗೂ ಕೊಟ್ಟಾದ್ಮೇಲೆ ನಮ್ಮ ಮಾದಿ ಇವತ್ತು ಎಲ್ಲ ಸಮುದಾಯದವರು ಬಿಜೆಪಿಯಿಂದ ದೂರ.
ಜಿಲ್ಲೆಯ ಕೋಡಿಹಳ್ಳಿ ಆದಿಜಾಂಬ ಬೃಹನ್ಮಠದ ಶ್ರೀ ಷಡಕ್ಷರಮುನಿ ದೇಶಿಕೇಂದ್ರ ಸ್ವಾಮೀಜಿ ನಿನ್ನೆ ತಾನೇ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಕೇಂದ್ರ ಮಂತ್ರಿಮಂಡಲ, ಕೇಂದ್ರ ಸಚಿವ ಸಂಪುಟ ರಚನೆಯಾಗಿದೆ. ಈ ಸಚಿವ ಸಂಪುಟದಲ್ಲಿ ತೆಗೆದುಕೊಳ್ಳುವಾಗ ಜಾತಿವಾರು ಮತ್ತು ಪ್ರದೇಶವಾರು ಅನುಸರಿಸುವುದರಲ್ಲಿ ಪಕ್ಷ ಎಲ್ಲೋ ಎಡವಿದೆ ಅನ್ನುವಂಥದ್ದು ಭಾಸವಾಗ್ತಾ ಇದೆ. ಇಡೀ ದೇಶದಲ್ಲೇ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳು, ಎಡಗೈ ಮಾದಿಗ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿದೆ. ಆ ಸಂಖ್ಯೆಯಲ್ಲಿ ನಾವು ಏನೇ ಸಂಖ್ಯೆಯಲ್ಲಿ ಹೆಚ್ಚಿದರೂ ಕೂಡ ರಾಜಕೀಯ, ಆರ್ಥಿಕ ಮತ್ತು ಸಾಮಾಜಿಕ, ಶೈಕ್ಷಣಿಕವಾಗಿ ತುಂಬ ಹಿನ್ನಡೆಯಲ್ಲಿದ್ದೇವೆ. ಸಮಾಜದ ಮುಖ್ಯವಾಹಿನಿಗೆ ನಾವು ಬರಬೇಕು ಅಂದರೆ ಆ ಕ್ಷೇತ್ರಗಳಲ್ಲಿ ಸಬಲತೆ ತುಂಬುವಂಥದ್ದನ್ನು ಪಕ್ಷಗಳು ಮಾಡಬೇಕಿತ್ತು. ಗೋವಿಂದ ಕಾರಜೋಳ ಅವರು, ರಮೇಶ್ ಜಿಗಜಿಣಗಿಯವರು ಎಡಗೈ ಮಾದಿಗ ಸಮುದಾಯವನ್ನು ಪ್ರತಿನಿಧಿಸುವಂಥ ರಾಜ್ಯದ ಸಂಸದರು ಮತ್ತು ಇಡೀ ಕ್ಷೇತ್ರವನ್ನು ಪ್ರತಿನಿಧಿಸುವಂಥ ಸಂಸದರು. ಜಾತಿಯಲ್ಲಿ ಎಡಗೈ ಮಾದಿಗ ಸಮುದಾಯ. ಈ ಕೇಂದ್ರ ಮಂತ್ರಿಮಂಡಲದಲ್ಲಿ ಈ ಇಬ್ಬರನ್ನು ಅಲ್ಲಿ ಒಬ್ಬರನ್ನಾದರೂ ಪರಿಗಣಿಸಬೇಕಿತ್ತು. ಇದು ಪರಿಗಣಿಸದೆ ಹೋಗಿರೋದ್ರಿಂದ ಈ ನಮ್ಮ ಸಮಾಜಕ್ಕೆ ಇವರು ಅನ್ಯಾಯ ಮಾಡಿದ್ದಾರೆ ಅಂತ ಮಾದಿಗ ಸಮುದಾಯಕ್ಕೆ. ಹಾಗಾಗಿ ಎಲ್ಲೋ ಒಂದು ಕಡೆ ಪಕ್ಷ ತೀರ್ಮಾನ ತೆಗೆದುಕೊಂಡಂಗೆ ಇದೇನೋ ಅನ್ನೋಂಥ ಭಾಸವಾಗ್ತಾ ಇದೆ ನಮಗೆ. ಮಾದಿಗರು ಮತ ಹಾಕಕ್ಕೆ ಮಾತ್ರ ಸಾಕು, ನಿಮಗೆ ಅಧಿಕಾರ ಇಲ್ಲ ಅನ್ನುವಂಥ ಸಂದೇಶ ಹೋಗ್ಬಿಡ್ತದೆ. ಹಾಗಾಗಿ ರಾಜ್ಯದಾದ್ಯಂತ ಮಾದಿಗ ಸಮುದಾಯ ತುಂಬ ಅಸಮಾಧಾನದಂತಿದೆ, ಅಪಸ್ವರದಿಂದಿದೆ. ಹಾಗಾಗಿ ಈ ಆಗಿರುವಂಥ ಅನ್ಯಾಯವನ್ನು ಸರಿಪಡಿಸುವಂಥ ಕ್ರಮವನ್ನು ಸನ್ಮಾನ್ಯ ಪ್ರಧಾನಮಂತ್ರಿಗಳು ತೆಗೆದುಕೊಂಡು ರಾಜ್ಯದ ಇಬ್ಬರು ಮಾದಿಗ ಸಂಸದರಿದ್ದಾರೆ, ಅದರಲ್ಲಿ ಒಬ್ಬರಿಗಾದರೂ ಕೂಡ ತಾವು ಸಚಿವ ಸ್ಥಾನವನ್ನು ಕೊಟ್ಟು ನ್ಯಾಯವನ್ನು ಕೊಟ್ಟು ಸರಿಪಡಿಸಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ.
ಯಾಕಂದರೆ ಸ್ವಾಮೀಜಿಲಿ ಕೇಳ್ತಾ ಇರೋದು ನಮ್ಮ ಸಮುದಾಯದವ್ರಿಗೆ ಒಬ್ಬರಿಗೆ ಕೇಂದ್ರದಲ್ಲಿ ಸಚಿವರು ಸ್ಥಾನ ಕೊಡಿ ಅಂತೇಳಿ ಅಷ್ಟೇ ನಮ್ಮ ಡಿಮ್ಯಾಂಡ್ಸ್ ಅಷ್ಟೇ ಇದೆ. ದಯವಿಟ್ಟು ನಮ್ಮ ನರೇಂದ್ರ ಮೋದಿಯವರು ಮತ್ತು ನಮ್ಮ ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಅಣ್ಣವರು, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಸಂಸದರಾಗಿದ್ದಾರೋ ಮತ್ತು ಸಚಿವರಾಗಿದ್ದಾರೋ ಎಲ್ಲರೂ ಸೇರಿ ಒಂದು ಮಾದಿಗ ಸಮುದಾಯಕ್ಕೆ ಅವಕಾಶ ಕೊಡಲಿ ಅಂತೇಳಿ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ಕೇಳ್ಕೊತಾ ಇದ್ದೀವಿ.
ಇಷ್ಟೊತ್ತು ಈಗಾಗಲೇ ಸ್ವಾಮೀಜಿಗಳು ಸವಿಸ್ತಾರವಾಗಿ ಹೇಳಿದ್ದಾರೆ. ಮೊದಲಿನಿಂದಲೂ ಕರ್ನಾಟಕದಲ್ಲಾಗಲಿ, ದಕ್ಷಿಣ ಭಾರತದಲ್ಲಾಗಲಿ, ಭಾರತ ದೇಶದಲ್ಲಾಗಲಿ ಅತಿ ಹೆಚ್ಚು ಜನಸಂಖ್ಯೆ ಇರೋದು ಈ ಸಮುದಾಯ, ಮಾದಿಗ ಸಮುದಾಯದವರು. ಮೊದಲಿನಿಂದಲೂ ಕೂಡ ಅನ್ಯಾಯ ಆಗ್ತಾನೇ ಇದೆ. ಒಳ ಮೀಸಲಾತಿ ವಿಚಾರದಲ್ಲಾಗಿರಲಿ ಅಥವಾ ಮಂತ್ರಿ ಕೇಂದ್ರ ಸಚಿವ ಸಂಪುಟದಲ್ಲಿ ಸ್ಥಾನ ಕೊಡೋದ್ರಲ್ಲಾಗಲಿ ನಮಗೆ ಮೊದಲಿಂದಲೂ ಕೂಡ ದೌರ್ಜನ್ಯ ಆಗ್ತಾಯಿದೆ, ಅನ್ಯಾಯ ಆಗ್ತಾನೇ ಇದೆ. ಎಷ್ಟು ಪ್ರತಿಭಟನೆಗಳು ಮಾಡಬೇಕು? ಸರ್ಕಾರಕ್ಕೆ ಗೊತ್ತಿದೆ, ಭಾಳ ಸ್ಪಷ್ಟವಾಗಿ ಗೊತ್ತಿದೆ. ಈ ನಮ್ಮ ಸರ್ಕಾರಕ್ಕೆ ನಾವು ಪುಟ್ಗೋಸಿ ಚಳವಳಿ, ಅರೆಬೆತ್ತಲೆಗೆ ಮೆರವಣಿಗೆ, ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಅಸಂಖ್ಯಾತ ಜನಸಂಖ್ಯೆ ಮುತ್ತಿಗೆ ಹಾಕುವ ಚಳವಳಿ ಆಗಲಿ, ವಿಧಾನಸೌಧ ಮುತ್ತಿಗೆ ಆಗಲಿ, ಅಥವಾ ಹುಬ್ಳಿ ಸಮಾವೇಶ ಆಗಲಿ, ಅಥವಾ ಬೆಳಗಾಂ ಅಧಿವೇಶನ ಮುತ್ತಿಗೆ ಚಳವಳಿ ಆಗಲಿ, ಎಷ್ಟು ಪ್ರತಿಭಟನೆಗಳನ್ನು ಮಾಡಿದ್ದೀವಿ. ಯಾವ ಸಮುದಾಯವೂ ಮಾಡದೇ ಇರೋಷ್ಟು ಪ್ರತಿಭಟನೆಗಳು ನಮ್ಮ ಸಮುದಾಯ ಮಾಡಿದ್ವಿ. ಮತ್ತು ಅತಿ ಜನಸಂಖ್ಯೆ ಇರತಕ್ಕಂಥ ಈ ಸಮುದಾಯ ಕೇವಲ ವೋಟ್ ಬ್ಯಾಂಕಾಗಿ ಮಾತ್ರ ಬಳಕೆ ಮಾಡ್ಕೊತಾ ಇರೋದು ಅತ್ಯಂತ ದುರಂತ. ನಾವು ಖಂಡಿಸ್ತಾ ಇದ್ದೀವಿ. ದಯವಿಟ್ಟು ಎಚ್ಚೆತ್ತುಕೊಂಡು ಸರ್ಕಾರಗಳು, ಕೇಂದ್ರ ಸರ್ಕಾರ ಈ ಕೂಡಲೇ ಅತಿಯ ಅನುಭವ ಆಗಿರ್ತಕ್ಕಂಥ ಗೋವಿಂದ ಕಾರಜೋಳ ಅವರನ್ನ ಸಂಪುಟ ಸಭೆಯಲ್ಲಿ ಸಂಪುಟ ಸಚಿವ ಸ್ಥಾನ ಕೊಡಬೇಕು. ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಅವರ ವಿರುದ್ಧ ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆ ಮಾಡೋದ್ರ ಮೂಲಕ ನಾವು ಎಚ್ಚರಿಕೆ ಕೊಡ್ತಾ ಇದ್ದ ಸಂದರ್ಭದಲ್ಲಿ.
ನಮ್ಮ ಸ್ವಾಮೀಜಿಯವರು ಈಗ ತಾನೇ ನಮ್ಮ ಸಮುದಾಯದ ಹಿರಿಯ ಸ್ವಾಮೀಜಿಗಳು ಅವ್ರೇನು ತೀರ್ಮಾನ ತಗೊಂಡಿದ್ದಾರೆ ಅದಕ್ಕೆ ನಾವು ಬದ್ಧವಾಗಿದ್ದೀವಿ. ಮತ್ತು ಅವರ ಒಂದು ಸಜೆಷನ್ ಸಲಹೆ ಮೇರೆಗೆ ನಾವು ಇಡೀ ರಾಜ್ಯದಲ್ಲಿ ಹೋರಾಟ ಮಾಡುವಂಥ ಪ್ರಕ್ರಿಯೆನ ನಾವು ಈಗಾಗಲೇ ಶುರು ಮಾಡಿದ್ದೀವಿ. ಯಾಕೆಂದರೆ ಇದು ಸ್ವಾಭಿಮಾನದ ಪ್ರಶ್ನೆ. ಇಡೀ ದೇಶದಲ್ಲಿ ಬೇರೆ ಬೇರೆ ಸಮುದಾಯಕ್ಕೆ, ಅದರಲ್ಲೂ ಬಲಿಷ್ಠ ಸಮುದಾಯಕ್ಕೆ ನೀವು ಅಧಿಕಾರ ಕೊಟ್ಟು ಸಚಿವ ಸ್ಥಾನ ಕೊಟ್ಟಾಗ ತಳ ಸಮುದಾಯದಲ್ಲಿರುವಂಥ ಅವರು ಒಂದೇ ಸಮುದಾಯ, ಈ ಮಾದಿಗ ಸಮುದಾಯ ಇಬ್ಬರು ಇವರು ಸಂಸದರು ಗೆದ್ದಿದ್ರು ಕೂಡ ಅವರು ಒಬ್ರಿಗಾದ್ರೂ ಒಂದು ಸಚಿವ ಸ್ಥಾನ ಕೊಡಬೇಕಾಗಿತ್ತು. ಇದು ಕೊಡದೇ ಇರೋದು ನಮ್ಮ ಮಾಡಿರುವಂಥ ಅವಮಾನ. ಸೊ ಇದನ್ನು ಧಿಕ್ಕರಿಸಿ ನಾವು ಈಗ ಎಲ್ಲ ಜಿಲ್ಲೆಗಳಿಗೆ ನಾವು ಈಗಾಗಲೇ ಸೂಚನೆ ಕೊಟ್ಟಿದ್ವಿ, ಹೋರಾಟ ಮಾಡ್ತೀವಿ, ಹೋರಾಟ ಮಾಡಬೇಕು ಅಂತೇಳಿ. ಅದಾದ ನಂತರ ಇನ್ನು ಒಂದು ತಿಂಗಳು ನಾವು ಇಡೀ ಗುಲ್ಬರ್ಗದಲ್ಲಿ ಒಂದು ಇಡೀ ರಾಜ್ಯದ ಒಂದು ದೊಡ್ಡ ಸಮಾವೇಶನ ಮಾಡಿ ಇದನ್ನು ಪ್ರತಿಭಟನೆ ಮಾಡ್ತಾ ಇದ್ವಿ. ಇದಕ್ಕೂ ಅವರೇನು ಜಗದೇ ಹೋದರೆ ನಾವು ನಮ್ಮ ಸಮುದಾಯಕ್ಕೆ ಒಂದು ಕರೆ ಕೊಟ್ಟು ನಮ್ಮ ನಡೆಯನ್ನು ಯಾವ ಕಡೆ ತಿರುಗಿಸ್ಬೇಕು ಅನ್ನುವಂಥ ಬಗ್ಗೆ ವಿಚಾರ ಮಾಡಿ ಈ ಪಕ್ಷಕ್ಕೆ ವಿರೋಧ ವ್ಯಕ್ತಪಡಿಸ್ತೀವಿ.
ನಮ್ಮ ಸಿದ್ಧ ಇವ್ರದ್ದು.